ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ನವೀನ್. ಓಕೆ, ಇದು ನಮ್ಮದು ಮೋಟಾರ್ ಬೋರ್ಡು, ಬಾವಿದು ಮೋಟಾರ್ ಬೋರ್ಡ್ ಇರುತ್ತಲ್ಲ ಅದು ಇದು. ಓಕೆ, ನಾನಿವತ್ತು ಏನೆಂದರೆ ಇದು ಗೆದ್ದಲೆ ಪೌಡ್ರು ಅಂತಾರೆ ನಮ್ಮ ಕಡೆ. ಓಕೆ, ಈ ಗೆದ್ದಲೆ ಪೌಡ್ರನ್ನ ನಾನು ಇವತ್ತು ನಮ್ಮದು ಇಲ್ಲಿ ನಾನು ಕೆಮಿಕಲ್ನ ಯೂಸ್ ಮಾಡುತ್ತಿಲ್ಲ. ಓಕೆ, ನಿಜ. ಆದರೆ ಸ್ಟಾರ್ಟ್ರುಗಳಿಗೆ ಕೆಲವೊಂದು ಸಲ ಈ ದಪ್ಪ ದಪ್ಪ ಹಲ್ಲಿಗಳು ಮತ್ತು ಈ ರಿಲೇಲೆಲ್ಲ ಫುಲ್ಲು ಇರುವೆಗಳೆಲ್ಲ ತುಂಬಿಕೊಂಡು ರಿಲೇ ಸುಟ್ಟೋಗೋದು, ಮೋಟ್ರ್ ಸುಟ್ಟೋಗೋದು, ಚಿಕ್ಕ ಚಿಕ್ಕ ಕಾರಣಗಳಿಂದ ನಮಗೆ ದೊಡ್ಡ ದೊಡ್ಡ ಖರ್ಚುಗಳು ಬರ್ತಾ ಇರುತ್ತೆ. ಹಾಗಾಗಿ ನಾನು ಇದನ್ನು ಒಂದು ಗೆದ್ದಲೆ ಪುಡಿ ಅನ್ನೋದನ್ನ ತಂದಿದ್ದೀನಿ. ಇದನ್ನು ಜಸ್ಟಿಗೆ ಅಲ್ಲಲ್ಲೇ ಅಲ್ಲಲ್ಲೇ ಸ್ವಲ್ಪ ಉದುರಿಸೋದ್ರಿಂದ ನಮ್ಮಲ್ಲಿ ಕೀಟಗಳ ಇದು ಕಮ್ಮಿ ಆಗುತ್ತೆ. ಇಲ್ಲಿ ಕೆಲವೊಂದು ಸಲ ಇಲ್ಲಿ ಕರ್ಜಗಳೆಲ್ಲ ಕಚ್ಚಿರ್ತವೆ, ಮೋಟ್ರನ್ನ ಫೀಸ್ನ ಏನಾದ್ರು ಹಾಕೋಕೆ ಹೋದಾಗೆಲ್ಲ ತುಂಬ ಕಚ್ಚಿ ವಾರಾಂಗಟ್ಲೆ ನೋವಾಗಿರೋವೆಲ್ಲ ತುಂಬ ಇದ್ದಾವೆ. ಹಾಗಾಗಿ ಇದೊಂದು ಸಿಂಪಲ್ ಮೆಥಡು. ಈ ಕೇವಲ ನಾನಿವಾಗ ಇಲ್ಲಿ ಪೌಡ್ರ್ ಹಾಕಿದ್ದು ಒಂದು ಒಂದು ಹತ್ತು ರೂಪಾಯಿನ ಪೌಡ್ರ್ ಸಹ ಹಾಕಿಲ್ಲ, ಅಂದರೆ ಅದ್ರಾಗ ಉಳಿದಿದೆ ಪ್ಯಾಕೆಟಲ್ಲಿ. ಹಾಗಾಗಿ ಹತ್ತು ರೂಪಾಯಿನ ಪೌಡ್ರನ್ನ ಹಾಕಿಲ್ಲ. ಹತ್ತು ರೂಪಾಯಿ ಪೌಡ್ರನ್ನ ನಾನು ಇನ್ವೆಸ್ಟ್ ಮಾಡಿ ಕಡಿಮೆ ಅಂದ್ರೂ ಒಂದು ಆರರಿಂದ ಹತ್ತು ಸಾವಿರ ರೂಪಾಯಿ ದುಡ್ಡನ್ನು ಉಳಿಸ್ಬೋದು. ಇದೊಂದು ಸಿಂಪಲ್ ಟೆಕ್ನಿಕ್ಕು, ಎಲ್ಲರೂ ಯೂಸ್ ಮಾಡ್ಕೊಳ್ಳಿ, ಚೆನ್ನಾಗಿರಿ. Thank you.